ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರ ಚರಣಾರವಿಂದಗಳಿಗೆ ಶತಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇಂದು ಅನುಭಾವ ಕುರಿತಾಗಿ ಗುರುಗಳು ನುಡಿದಂತಹ ನುಡಿಮುತ್ತುಗಳನ್ನು ಆಲಿಸೋಣ. ಅನುಭಾವ ಏನು ಎಂದು ಗುರುಗಳಾಡಿದ ನುಡಿಗಳನ್ನು ವಿನಯದಿಂದ ಆಲಿಸುತ್ತಾ ವಿಚಾರದಿಂದ ತಿಳಿಯುವ. ಪರಮಾತ್ಮ ತತ್ವವನ್ನು ಬೌದ್ಧಿಕವಾಗಿ ಅರಿತವರು ಅವರನ್ನು ಗುರುಗಳವರು ತತ್ವಜ್ಞಾನಿಗಳೆಂದರು. ಪರಮಾತ್ಮ ತತ್ವವನ್ನು ಭಾವನಾತ್ಮಕವಾಗಿ ಅನುಭವಿಸುವವರನ್ನು ತತ್ವಾನುಭವಿಯೆಂದರು. ವಿಶ್ವಸಿರಿಯತ್ತ ನೋಡಿದಾಗ ಯಾರು ಕೂಡ ಬಡವರಲ್ಲ, ಯಾರು ಕೂಡ ಸಿರಿವಂತರಲ್ಲ, ಸಮಾನರು ಸಂತೃಪ್ತರು. ಹೊರಗಿನ ಸಿರಿ ಸಂಪದವನ್ನು ನಂಬಿದವರು ಸಂಸಾರಿ, ಅಂತರಾತ್ಮನ ಅರಿತವರು ಸಂತರು ಶರಣರು. ಜಗದ ವಸ್ತು ವ್ಯಕ್ತಿಗಳ ಅಂತರಂಗಕ್ಕೆ ಇಳಿದು ನೋಡು, ಬಟ್ಟ ಬಯಲನ್ನು ಕಂಡಾಗ ರಾಗದ್ವೇಷ ಅಳಿವವು. ಜೀವಾತ್ಮನಿಂದಾಗಿ ನಾನು ಇದ್ದೇನೆಂಬರಿವು, ನಾನು ಎಂಬ ಭಾವವಳಿದರೆ ಉಳಿವರಿವೇ ಆತ್ಮನು. ನಮ್ಮ ಎಲ್ಲ ಕ್ರಿಯೆಗಳಲ್ಲಿ ಭಾವವೊಂದು ಬೆರೆತಾಗ ಆ ಕ್ರಿಯೆಗಳೆಲ್ಲದರಲ್ಲಿ ಮಾಧುರ್ಯದ ಪ್ರಾಪ್ತಿಯು. ಯಾರ ಬಳಿಗೆ ಹೋದರೆ ಚಿಕ್ಕವರಾದ ನಾವೆಲ್ಲ ದೊಡ್ಡವರು ಆಗುವೆವೋ, ಅವರೇ ನೋಡು ದೊಡ್ಡವರು. ಬಹಿರಂಗದ ಸಮೃದ್ಧಿ ಬಯಸುವುದು ಆಧುನಿಕತೆ, ಅಂತರಂಗದ ಸಮೃದ್ಧಿ ಬಯಸುವುದು ಆಧ್ಯಾತ್ಮ. ಭಯದ ಮಡಿಲಲ್ಲಿರುವ ಬಾಳ ಸಿರಿಗೆ ಏನರ್ಥ? ಆತಂಕ ಅಳಕು ಇರದ ನಿರ್ಭೀತ ಜೀವನ ಸಂತರದು. ಜೀವನ ತುಂಬ ಕಷ್ಟ ಕೋಟಲೆ ಮಳೆಯು ಸುರಿಯುತ್ತಿದ್ದರೂ ಅಂತರಂಗದಲ್ಲಿ ನಮಗೆ ಪ್ರಶಾಂತಿಯ ಆಸರೆಯು. ಭಾವನೆಯು ನಿಸರ್ಗ ನೀಡಿದ ಅದ್ಭುತವಾದ ಕಾಣಿಕೆಯು. ಈ ಭಾವ ಸಿರಿ ಇಲ್ಲವಾದರೆ ಪ್ರಪಂಚ ಪರಮಾರ್ಥವಿಲ್ಲ. ಪರಂ ಜ್ಯೋತಿ ತಾನೇ ತಾನಾಗಿ ಎಲ್ಲ ಕಡೆಯೂ ಹರಡಿಕೊಂಡಿದೆ. ಆದಿಯಿಂದ ಅನಂತದವರೆಗೆ ಜಗವನ್ನೆಲ್ಲ ಬೆಳಗಿದೆ. ವಿಶಾಲವಾದ ಭೂಪ್ರದೇಶ, ತಿಳಿ ನೀರಿನ ಹೊಳೆಯ ದಂಡೆ, ಸುರಿವ ಮಳೆ, ಶುದ್ಧ ಗಾಳಿ, ಆಗಸ ನಿಸರ್ಗ ನಿಧಿಯು. ಜ್ಞಾನಿಗಳ ನುಡಿ ನೆನೆಯುವುದು ಅನುಭವ ಗ್ರಂಥದ ಅಧ್ಯಯನ. ಧ್ಯಾನಸ್ಥನಾಗಿ ಗುರುದೇವರ ಮೂರ್ತಿ ಸ್ಮರಣೆ ಮಾಡುವುದು. ವಸ್ತು ಕಾಣದಿದ್ದಾಗ ತರ್ಕ, ವಿಶ್ವಭರಿತವು ವಿಶ್ವಾತೀತವು ಆಗಿರುವಂಥ ಪರವಸ್ತುವ ಋಷಿಯು ಅನುಭವ ಮಾಡಿದ. ಮಾಯೆಯನ್ನು ಹುಡುಕಲಾಗದು, ಇಲ್ಲವೆಂದರೆ ಬಂಧಿಸುವುದು. ಸ್ವರೂಪವನ್ನು ಅರಿಯಲು ಹೋದರೆ ಮಾಯೆಯು ಉಳಿಯಲಿಲ್ಲ. ಪ್ರಪಂಚವೆಂಬ ಮರುಳಗಾಡಲಿ ಮಾಡಿದ ನಮ್ಮ ಕೀರ್ತಿ ವಾರ್ತೆಯ ಹೆಜ್ಜೆಗಳು ಕಾಲನ ಗಾಳಿಗೆ ಹೇಳ ಹೆಸರಿಲ್ಲದಾಗುವವು. ನಮ್ಮ ಕನಸು ಕಲ್ಪನೆಗಳಿಗೆ, ಬುದ್ಧಿ ಭಾವ ಸಾಧನೆಗಳಿಗೆ, ನೋವು ನಲಿವುಗಳಿಗೆ ನಾನೆಂಬ ಅಹಂಭಾವ ಮಾತೃಭೂಮಿ. ಪ್ರಪಂಚವೆಂದರೆ ರಕ್ಕಸನಾಟ, ರಾಗದ್ವೇಷದ ಅಸ್ತ್ರಗಳು. ಈ ಅಸ್ತ್ರಗಳಿಂದಲೇ ಜಗವನ್ನೆಲ್ಲ ಪೀಡಿಸುವ. ಪ್ರಪಂಚದ ಹೊಣೆ ಹೊತ್ತ ಮೇಲೆ ಸಮರ್ಪಕವಾಗಿ ನಿಭಾಯಿಸು. ಭಾರವಾಗಿದೆ ತಾಪವಾಗಿದೆ ಎಂಬ ಚಿಂತನೆ ಏತಕೆ? ತಲೆಯ ಮೇಲಿನ ಹೊರೆಯನ್ನು ಇಳಿಸಿದಾಗ ಸುಖವು ನೋಡು. ಒಳಗಿರುವ ಚಿಂತೆಯ ಕಂತೆ ಇಳಿಸಿದಾಗ ಶಾಂತಿಯು. ಸತ್ಯದ ಸಾಧನೆಯಲ್ಲಿ ತನಗಾದ ಅನುಭವವು ಶಬ್ದಗಳಲ್ಲಿ ವ್ಯಕ್ತವಾದರೆ ಉಪದೇಶವಾಗುವುದು. ಕೂಡಿದ್ದು ಅಗಲುವುದು, ಏರಿದ್ದು ಇಳಿಯುವುದು, ನಿರ್ಮಾಣ ನಿರ್ನಾಮ ಹುಟ್ಟು ಸಾವು ವಿಶ್ವನಿಯತಿ. ದೇಹ ಭಾವ ತಾಳಿದಾಗ ಜನನ ಮರಣ ಬಿಟ್ಟಿದ್ದಲ್ಲ. ಆತ್ಮಭಾವ ತಾಳಿದ ಯೋಗಿ ಜನನ ಮರಣ ಮಿರುವನು. ದಾರಿಯ ಬದಿಯಲ್ಲಿ ಅರಳಿರುವ ಹೂಬಳ್ಳಿ ಸುಗಂಧವನು ಕೊಡುವುದು ಏನನ್ನು ಬಯಸದು. ನಮ್ಮ ಭಾವವು ವಿಶಾಲವಾದರೆ ಸತ್ಯವನ್ನು ಗ್ರಹಿಸಬಹುದು. ಅದರಿಂದ ಪರಮಾನಂದ ಗಳಿಸಿದವರು ಸಂಪನ್ನರು. ಶಬ್ದ ಸ್ಪರ್ಶ ರೂಪರಸಗಂಧ ವಿಷಯ ಬಿಡುವುದು ವಸ್ತು ತ್ಯಾಗ. ವಿಷಯ ನೆನಹನು ಬಿಟ್ಟು ಬಿಡುವುದು ವಸ್ತು ಭಾವದ ತ್ಯಾಗವು. ತಲೆಯಲ್ಲಿ ಮನೆ ಮಠ ವಿಚಾರದ ಹೊರೆ ಪ್ರಪಂಚ. ಹೊರೆ ಇಳಿಸಿ ಹಗುರಾದಾಗ ಪಾರಮಾರ್ಥದ ಅನುಭವ. ಅನುಭವ ಏನು ಎಂದು ಗುರುಗಳಾಡಿದ ನುಡಿಗಳನ್ನು ವಿನಯದಿಂದ ಆಲಿಸುತ್ತಾ ವಿಚಾರದಿಂದ ತಿಳಿಯುವ. ವಿನಯದಿಂದ ಆಲಿಸುತ್ತಾ ವಿಚಾರದಿಂದ ತಿಳಿಯುವ, ವಿಚಾರದಿಂದ ತಿಳಿಯುವ.